ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿರಾ ಗಾಂಧಿ ಗಂಡೆದೆಯ ಪ್ರಧಾನಿ, ಈ ಮಾತಲ್ಲಿ ಎರಡು ಮಾತಿಲ್ಲ. ಆಡಳಿತದಲ್ಲಿ ಯಾವುದಾದ್ರೂ ಒಂದು ಡಿಸಿಷನ್ ತೆಗೆದುಕೊಳ್ಬೇಕು ಅಂದ್ರೆ ಮುಗೀತು. ಯಾರ ಮಾತನ್ನು ಕೇಳಿದವರಲ್ಲ, ಯಾರನ್ನು ಕೇರ್ ಕೂಡ ಮಾಡಿದವರಲ್ಲ. ಅದು ಉಳುವವನೇ ಭೂಮಿ ಒಡೆಯ ಅನ್ನೋ ಕ್ರಾಂತಿಕಾರಿ ಕಾರ್ಯವಾಗ್ಲಿ, ತುರ್ತು ಪರಿಸ್ಥಿತಿಯಂತಹ ಜನ ವಿರೋಧಿ ನೀತಿಯನ್ನ ಜಾರಿಗೊಳಿಸಿದ್ದೇ ಆಗ್ಲಿ, ತಾವು ಅಂದುಕೊಂಡಿದ್ದೇ ಫೈನಲ್ ಆಗಿರಬೇಕು ಅನ್ನೋದು. ಈ ಎಲ್ಲ ಕೆಲಸಗಳಿಂದ ದುರ್ಗೆ ಅಂತ ಕರೆಸಿಕೊಟ್ರು. ಇವರ ಅಂತರಾಳದ ಬೇಗುದಿಯೇ ಬೇರೆ ಇತ್ತು. ರಾಜಕೀಯದಲ್ಲಿ ಇಷ್ಟಪಟ್ಟಿದ್ದನ್ನು ಸಾಧಿಸಿದ್ರು, ಅಂದುಕೊಂಡ ದಾರಿಯಲ್ಲಿ ಸಾಗಿದ್ರು. ಕೌಟುಂಬಿಕ ಬದುಕಿನ ಕಥೆ ಸೂತ್ರಕ್ಕಿತ್ತ ಗಾಳಿಪಟದಂತಿತ್ತು. ಪತಿಯಿಂದ ದೂರ, ಇದಕ್ಕಾಗಿ ನಿಂದನೆಯ ಮಾತುಗಳು, ಪುತ್ರ ಸಂಜಯ್ ಗಾಂಧಿಯ ದುರುಳತನ, ಆಡಳಿತದಲ್ಲಿ ಆತ ಕೈಯಾಡಿಸುತ್ತಿದ್ದ ರೀತಿ, ಇವೆಲ್ಲವೂ ಇಂದಿರಾ ಗಾಂಧಿಯನ್ನ ಹೈರಾಣಾಗಿಸಿದವು. ಇದರ ನಡುವೆಯೇ ಇಂದಿರಾ ಗಾಂಧಿ ಹಾಗೂ ಖಾಸಗಿ ಬದುಕಿನ ಬಗ್ಗೆ ಕೆದಕ್ತಾ ಹೋದ್ರೆ ಹಲವಾರು ಗೌಪ್ಯ ವಿಚಾರಗಳು ಹೊರಬರ್ತಾವೆ. ಇವರ ಬದುಕಿನಲ್ಲಿ ಬಂದು ಹೋದ ಪುರುಷರು, ಇಂದಿರೆ ಹಾಗೂ ಅವರ ಸಂಬಂಧಗಳು ಎಲ್ಲವೂ ಹಲವಾರು ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾವೆ. ಅಲ್ಲದೆ ಸ್ವತಃ ಜನ್ಮ ಕೊಟ್ಟ ಮಗನೇ ಇಂದಿರೆಗೆ ಮಾಡ್ತಿದ್ದ ಬ್ಲ್ಯಾಕ್ ಮೇಲ್ ತಂತ್ರಗಳೂ ಶಾಕ್ ಆಗ್ತಾವೆ. ಬನ್ನಿ ಹಾಗಿದ್ರೆ ಇಂದಿರಾ ಗಾಂಧಿಯ ಜೀವನದಲ್ಲಿ ಯಾರೆಲ್ಲ ಬಂದು ಹೋದ್ರು, ಮಗ ಸಂಜಯ್ ಗಾಂಧಿ ಯಾವ ವಿಚಾರಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅನ್ನೋದನ್ನ ಈ ಸ್ಟೋರಿಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಂದಿರಾ ಗಾಂಧಿ ಪ್ರೀತಿಸಿ ಮದುವೆಯಾದವರು. ಅಪ್ಪನ ವಿರೋಧದ ನಡುವೆಯೂ ಗಾಂಧೀಜಿಯ ಆಶೀರ್ವಾದವನ್ನು ಪಡೆದು ಫಿರೋಜ್ ಗಾಂಧಿಯ ಜೊತೆ ಸಪ್ತಪದಿ ತುಳಿದರು. ಆದರೆ ರಾಜೀವ್ ಗಾಂಧಿ ಹಾಗೂ ಸಂಜಯ್ ಗಾಂಧಿ ಹುಟ್ಟಿದ ಕೆಲ ವರ್ಷಗಳ ಬಳಿಕ ಬೇರೆಯಾದರು. ಇಲ್ಲಿ ಹೇಳ್ಬೇಕಂದ್ರೆ ಪ್ರೀತಿಸಿ ಮದುವೆಯಾದ್ರೂ ಇವರಿಬ್ಬರ ಸಂಬಂಧ ಹೆಚ್ಚು ಬಾಳಲಿಲ್ಲ. ಇದಕ್ಕೆ ಕೆಲವರು ಹೇಳೋದು ಇವರಿಬ್ಬರ ನಡುವೆ ಇದ್ದ ರಾಜಕೀಯ ಸಿದ್ಧಾಂತಗಳು ಅಂತ. ಮತ್ತೊಂದು ಕಡೆ ಫಿರೋಜ್ ಗಾಂಧಿಗಿದ್ದ ರಸಿಕತನದ ವಿಚಾರಗಳು ಕೂಡ ಕಾರಣ ಅಂತ ಹೇಳಲಾಗತ್ತೆ. ಹೀಗೆ ಗಂಡ ಹೆಂಡತಿ ಬೇರೆಯಾಗಿದ್ರು ಅನ್ನೋದರ ನಡುವೆ ಮತ್ತೊಂದು ಕಥೆ ತೆರೆದುಕೊಳ್ಳುತ್ತೆ. ಅದೇನಂದ್ರೆ ಇಂದಿರಾ ಗಾಂಧಿ ಅವರಿಗಿದ್ದ ವಿವಾಹೇತರ ಸಂಬಂಧಗಳು. ಹಾಗಿದ್ರೆ ನಿಜಕ್ಕೂ ಇಂದಿರಾ ಗಾಂಧಿ ಹಾಗಿದ್ರ? ಇದು ನಿಜವಾಗಿದ್ರೆ ಅವರು ಯಾರು ಅನ್ನೋದನ್ನ ನೋಡಿದ್ರೆ ಮೊದಲು ಕೇಳಿ ಬರುವ ಹೆಸರು ನೆಹರು ಅವರ ಆಪ್ತ ಕಾರ್ಯದರ್ಶಿಯಾಗಿದ್ದಂತಹ ಎಂ ಒ ಮಥಾಯ್. ಈ ಹೆಸರು ಎಲ್ಲೋ ಕೇಳಿದಂತೆ ಇದೆ ಅಂದ್ರ? ಹೌದು, ಈ ಹಿಂದೆ ನಾವು ನಿಮಗೆ ಮಥಾಯಿ ಹೇಗೆ ನೆಹರು ಅವರಿಗೆ ಆಪ್ತನಾದ, ಆತನೆಂದ್ರೆ ಯಾಕೆ ನೆಹರು ಹೆದರುತ್ತಿದ್ರು ಅನ್ನೋದರ ಬಗ್ಗೆ ಹೇಳಿದ್ವಿ. ಇವತ್ತು ಇಂದಿರೆ ಹಾಗೂ ಇದೇ ಮಥಾಯಿ ಸಂಬಂಧದ ಬಗ್ಗೆ ಇತಿಹಾಸದಲ್ಲಿ ದಾಖಲಾಗಿರೋದೇನು, ಅನೇಕ ಲೇಖಕರು ಏನು ಬರೆದಿದ್ದಾರೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಈ ಮಥಾಯಿ ಒಬ್ಬ ಸೊಗಸುಗಾರ, ಅದ್ಭುತ ಮಾತುಗಾರ, ಎಂಥವರನ್ನಾದರೂ ಸೆಳೆದು ಬಿಡುವಂತಹ ಗುಣ ಹೊಂದಿದ್ದಾತ. ಇಂಥವನಿಗೆ ಇಂದಿರಾ ಗಾಂಧಿಯನ್ನ ಒಲಿಸಿಕೊಳ್ಳೋದು ಕಷ್ಟವಾಗಿರಲಿಲ್ಲ. ಇಂದಿರಾ ಗಾಂಧಿ ಒಬ್ಬ ಪ್ರಧಾನಿಯ ಮಗಳು ಅನ್ನೋದನ್ನು ಮರೆತು ಈ ಹುಚ್ಚುತನಕ್ಕೆ ಬಿದ್ದಿದ್ದ.
ಇಂದಿರಾ ಗಾಂಧಿ ಕೂಡ ಈತನಲ್ಲಿ ಅನುರಕ್ತೆಯಾದ್ರು. ಇಂದಿರಾಗೆ ಈತನ ಜೊತೆ ಸಲುಗೆಗಿಂತ ಹೆಚ್ಚಾಗಿ ಪ್ರೀತಿ ಪ್ರೇಮಕ್ಕಿಂತ ವಿಭಿನ್ನವಾಗಿ ದೈಹಿಕ ಸಂಬಂಧವೂ ಇತ್ತು ಅಂತ ಹೇಳಲಾಗತ್ತೆ. ಇವರಿಬ್ಬರ ಸಂಬಂಧದ ಕತೆಗಳು ಯಾರ ಮುಂದೆಯೂ ಹೊರಬಂದಿರಲಿಲ್ಲ. ಆದ್ರೆ ನೆಹರು ನಿಧನರಾದ ಕೆಲ ವರ್ಷಗಳ ಬಳಿಕ ತಾನೇ ಬರೆದ ಪುಸ್ತಕದಲ್ಲಿ ಮಥಾಯ್ ಇದನ್ನೆಲ್ಲ ಬರೆದುಕೊಂಡಿದ್ದಾನೆ. ಆಕೆಗೆ ಕ್ಲಿಯೋಪಾತ್ರಾಳಂತಹ ಮೂಗಿದೆ, ಪೌಲಿನ್ ಬೋನೋಪಾರ್ಟಿಯಂತಹ ಕಣ್ಣುಗಳಿವೆ, ಆಕೆ ಹಾಸಿಗೆಯಲ್ಲಿ ಅದ್ಭುತವಾಗಿದ್ದರು. ಲೈಂಗಿಕತೆಯಲ್ಲಿ ಒಬ್ಬ ಫ್ರೆಂಚ್ ಮಹಿಳೆ ಮತ್ತು ಕೇರಳದ ನಾಯರ್ ಮಹಿಳೆಗಿದ್ದ ಕಲೆಗಾರಿಕೆ ಇಂದಿರಾಗಿತ್ತು ಅಂತ ಅಸಭ್ಯವಾಗಿ ಬರೆದಿದ್ದಾನೆ. ಆದ್ರೆ ಇದು ನಿಜವೋ ಸುಳ್ಳೋ ಗೊತ್ತಿಲ್ಲದಿದ್ರೂ ಮಥಾಯಿಗೂ ಇಂದಿರಾಗೂ ಎಲ್ಲವನ್ನೂ ಮೀರಿದ ಸಂಬಂಧ ಇತ್ತು ಅಂತ ಇಂದಿರೆಯ ಆಪ್ತ ವಲಯಗಳು ಹೇಳ್ತಿದ್ವು. ಇಲ್ಲಿ ಮತ್ತೊಂದು ವಿಚಾರವಿದೆ. ಇಂದಿರಾ ಹಾಗೂ ಫಿರೋಜ್ ದೂರಾದ ಮೇಲೆ ಫಿರೋಜ್ ಗಾಂಧಿ ಇಂದಿರಾ ಗಾಂಧಿಗೆ ಉರಿಸಬೇಕು ಅಂತಾನೆ ಹಲವಾರು ಮಹಿಳೆಯರ ಜೊತೆ ಕಾಣಿಸಿಕೊಳ್ತಿದ್ರಂತೆ. ಇದು ಕೂಡ ಇಂದಿರಾ ಮತ್ತೊಬ್ಬ ಪುರುಷರ ಸಂಘ ಬಯಸಲು ಕಾರಣವಾಯಿತು ಅಂತಾನೂ ಹೇಳ್ತಾರೆ. ಹೀಗೆ ಇದೆಲ್ಲ ಈಗ ಇತಿಹಾಸದ ಪುಟ ಸೇರ್ಕೊಂಡಿವೆ. ಹೀಗೆ ಇಂದಿರಾ ಗಾಂಧಿ ಮತ್ತು ಮತಾಯ್ ಹನ್ನೆರಡು ವರ್ಷ ಸಂಬಂಧದಲ್ಲಿ ಇದ್ರಂತೆ. ಮತ್ತೊಂದು ವಿಚಾರ ಅಂದ್ರೆ ಇಂದಿರಾ ಗಾಂಧಿ ತಾವು ಮದುವೆಯಾಗಲು ಇಚ್ಛೆ ಹೊಂದಿರಲಿಲ್ವಂತೆ. ಮತಾಯಿ ಬರೆದಿರುವ ಒಂದು ಅಧ್ಯಾಯ ಶಿ ಅನ್ನೋದ್ರಲ್ಲಿ ಅದನ್ನ ದಾಖಲು ಮಾಡಿದ್ದಾನೆ. ಅದರಲ್ಲಿ ಇರೋದೇನಂದ್ರೆ ಇಂದಿರಾ ಗಾಂಧಿ ಅವರು ತಾವು ಹಿಂದುವನ್ನ ಮದುವೆಯಾಗೋಕೆ ಯಾವತ್ತೂ ಇಷ್ಟಪಡೋಲ್ಲ ಅಂದಿದ್ರಂತೆ. ಅಲ್ಲದೆ ತಾವು ಒಂದು ರಾಣಿ ಜೇನಿನಂತೆ ಅತಿ ಎತ್ತರದಲ್ಲಿ ಆಕಾಶದಲ್ಲಿ ಪ್ರೇಮಿಸಲು ಇಚ್ಛಿಸುತ್ತೇನೆ ಅಂತ ಹೇಳ್ತಾ ಇದ್ರಂತೆ. ಇದೇ ಅಧ್ಯಾಯದಲ್ಲಿ ಮಥಾಯ್ ಮತ್ತೊಂದು ಮಾತನ್ನ ಹೇಳ್ತಾರೆ. ಅದೇನಂದ್ರೆ ಇಂದಿರಾ ಗಾಂಧಿಯನ್ನ ನಾನು ಗಾಢವಾಗಿ ಪ್ರೀತಿ ಮಾಡ್ತಿದ್ದೆ ಅಂತ. ಅದೊಂದು ದಿನ ಈ ಪ್ರೀತಿಯನ್ನ ವ್ಯಕ್ತಪಡಿಸೋಕೆ ಮನೆಗೆ ಹೋದಾಗ ಆಗಿದ್ದೇ ಬೇರೆ. ಆವತ್ತು ಇಂದಿರಾ ಗಾಂಧಿ ಮನೆಯಲ್ಲಿ ಬೇರೊಬ್ಬ ವ್ಯಕ್ತಿ ಇದ್ರಂತೆ. ಆತ ಮತ್ಯಾರೂ ಅಲ್ಲ, ಧೀರೇಂದ್ರ ಬ್ರಹ್ಮಚಾರಿ. ಇದನ್ನ ನೋಡಿದ್ದೇ ಬೇಸರಗೊಂಡು ಏನು ಮಾತನಾಡದೆ ಅಲ್ಲಿಂದ ಹೊರಬರ್ತಾನೆ. ಅಲ್ಲಿಗೆ ಮಥಾಯಿ ಮತ್ತು ಇಂದಿರಾ ಗಾಂಧಿಯ ಸಂಬಂಧ ಅಂತ್ಯವಾಗತ್ತೆ. ಆವತ್ತು ಇಂದಿರಾ ಗಾಂಧಿ ಮನೆಯಲ್ಲಿ ಕಾಣಿಸಿಕೊಂಡಿದ್ದಾತನ ಹೆಸರು ಧೀರೇಂದ್ರ ಬ್ರಹ್ಮಚಾರಿ. ಧೀರೇಂದ್ರ ಬ್ರಹ್ಮಚಾರಿ ನೋಡೋಕೆ ಅತ್ಯಂತ ಸುಂದರವಾಗಿದ್ದ, ಮೂಲತಃ ಬಿಹಾರಿಯವನು. ಆತನದ್ದು ನೋಡಿದ ತಕ್ಷಣ ಸೆಳೆದು ಬಿಡುವಂತಹ ಆಕರ್ಷಕ ಮೈಕಟ್ಟು. ಚಿಕ್ಕ ವಯಸ್ಸಿನಲ್ಲಿಯೇ ಭಗವದ್ಗೀತೆಯಿಂದ ಸ್ಫೂರ್ತಿಗೊಂಡ ಈತ ಹದಿಮೂರು ವರ್ಷ ವಯಸ್ಸಿನಲ್ಲಿಯೇ ಮನೆ ಬಿಟ್ಟು ವಾರಣಾಸಿಗೆ ಬಂದಿದ್ದ. ಅಲ್ಲಿ ಮಹರ್ಷಿ ಕಾರ್ತಿಕೇಯನ ಮಾರ್ಗದರ್ಶನದಲ್ಲಿ ಯೋಗವನ್ನ ಕಲಿತ. ನೆಹರು ಇಂದಿರಾ ಗಾಂಧಿಗೆ ಯೋಗ ಕಲಿಸಲು ಇದೇ ಬ್ರಹ್ಮಚಾರಿಯನ್ನ ನೇಮಿಸ್ತಾರೆ. ಆದ್ರೆ ಹೀಗೆ ಯೋಗವನ್ನ ಕಲಿಸಲು ಬಂದಂತಹ ಧೀರೇಂದ್ರ ಬ್ರಹ್ಮಚಾರಿಗೂ ಇಂದಿರಾ ಗಾಂಧಿಗೂ ಸಂಬಂಧ ಬೆಳೀತು ಅಂತ ಹೇಳಲಾಗತ್ತೆ. ಈ ವಿಚಾರ ಹಲವರ ನಡುವೆ ಚರ್ಚೆ ಆಗ್ತಿತ್ತು. ಅಷ್ಟಕ್ಕೂ ಇದು ಚರ್ಚೆ ಆಗ್ತಾ ಇದ್ದದ್ದು ಇಂದಿರಾ ಅವರ ಶತ್ರುಗಳ ನಡುವೆ ಅಲ್ಲ, ಬದಲಿಗೆ ಇಂದಿರಾ ಗಾಂಧಿಯ ಆಪ್ತ ಬಳಗದಲ್ಲೇ. ಮತ್ತೊಂದು ವಿಚಾರ ಅಂದ್ರೆ ಇದೇ ಧೀರೇಂದ್ರ ಬ್ರಹ್ಮಚಾರಿ ಸರ್ಕಾರದ ಆಡಳಿತಾತ್ಮಕ ವಿಚಾರದಲ್ಲಿ ಕೈ ಆಡಿಸ್ತಿದ್ದ. ಇದಕ್ಕೆ ಒಂದು ಉದಾಹರಣೆ ಹೇಳಬೇಕಂದ್ರೆ, ಅದೊಂದು ಸಲ ಇದೇ ಆಸಾಮಿ ತನ್ನ ಆಶ್ರಮಕ್ಕೆ ಹೆಚ್ಚುವರಿ ಭೂಮಿ ಬೇಕು ಅಂತ ಸರ್ಕಾರವನ್ನ ಕೇಳಿದ್ದ. ಆದ್ರೆ ಆವತ್ತು ಕಾನೂನು ಸಚಿವರಾಗಿದ್ದಂತಹ ಇಂದ್ರಕುಮಾರ್ ಗುಜ್ರಾಲ್ ಅವರು ಇದು ಸಾಧ್ಯವಿಲ್ಲ ಅಂತ ಫೈಲನ್ನ ತಳ್ಳಿ ಹಾಕ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಬ್ರಹ್ಮಚಾರಿ ಒಂದು ಮಾತನ್ನ ಹೇಳ್ತಾನೆ, ನೀವು ನನಗೆ ಭೂಮಿ ಕೊಡಿ, ಇಲ್ಲವಾದ್ರೆ ನಾಳೆ ನೀವು ಸಚಿವಾಲಯದಿಂದ ಹೊರಬರುತ್ತೀರಿ ಅಂತ. ಆದ್ರೆ ಇದಕ್ಕೆ ಗುಜ್ರಾಲ್ ಬಗ್ಗೋದಿಲ್ಲ. ಅಚ್ಚರಿ ಅಂದ್ರೆ ಇದಾದ ಸ್ವಲ್ಪ ದಿನಕ್ಕೆ ಗುಜ್ರಾಲ್ ಅವರ ಖಾತೆ ಬದಲಾಗುತ್ತೆ. ಹೀಗೆ ಯೋಗ ಕಲಿಸಲು ಬಂದ ಧೀರೇಂದ್ರ ಬ್ರಹ್ಮಚಾರಿ ಇಂದಿರೆ ಸಂಬಂಧ ಬೆಳೆಸಿ ಸರ್ಕಾರದ ಆಡಳಿತದಲ್ಲೂ ಕೈ ಹಾಕ್ತಿದ್ದ ಅನ್ನೋ ಆರೋಪಗಳು ಕೇಳಿಬಂದವು. ಮತ್ತೊಂದು ವಿಚಾರ ಅಂದ್ರೆ ಇದೆಲ್ಲದಕ್ಕೂ ಹಿಂದೆ ಶಾಂತಿನಿಕೇತನದಲ್ಲಿ ಇದ್ದಾಗಲೂ ಜರ್ಮನ್ ಶಿಕ್ಷಕರನ್ನ ತೀರಾ ಹಚ್ಚಿಕೊಂಡಿದ್ರು ಅನ್ನೋ ಮಾತುಗಳು ಕೂಡ ಇವೆ. ಈ ವಿಚಾರ ಗೊತ್ತಾಗಿಯೇ ರವೀಂದ್ರನಾಥ ಟ್ಯಾಗೋರ್ ಅವರು ಇಂದಿರಾ ಗಾಂಧಿಯನ್ನ ತಮ್ಮ ಶಾಂತಿನಿಕೇತನದಿಂದ ಆಚೆ ಕಳಿಸಿದ್ರು ಅನ್ನೋ ಮಾತುಗಳು ಇವೆ. ಇಷ್ಟು ಮಾತ್ರವಲ್ಲ, ತಾವು ಪ್ರಧಾನಮಂತ್ರಿಗಳಾದ ಮೇಲೆ ತಮ್ಮ ಸಂಪುಟದಲ್ಲಿ ಸಚಿವರಾಗಿದ್ದಂತಹ ಸರ್ದಾರ್ ಸ್ವರಣ್ ಸಿಂಗ್ ಹಾಗೂ ದಿನೇಶ್ ಸಿಂಗ್ ಅವರ ಜೊತೆಗೂ ಇಂದಿರಾ ಗಾಂಧಿ ಅನುಬಂಧ ಹೊಂದಿದ್ರು ಅನ್ನೋ ಮಾತುಗಳಿವೆ. ಇದೆಲ್ಲವೂ ಅನೇಕ ಪುಸ್ತಕಗಳಲ್ಲಿ ದಾಖಲಾಗಿವೆ. ಇದರ ಜೊತೆ ಮತ್ತೊಂದು ಹೆಸರು ಕೇಳಿಬರುತ್ತೆ, ಅದುವೇ ಮೊಹಮ್ಮದ್ ಯೂನಸ್. ಇಲ್ಲಿ ಏನಾಗುತ್ತೆ, ಇಂದಿರಾ ಗಾಂಧಿ ಹಾಗೂ ಫಿರೋಜ್ ಗಾಂಧಿ ದೂರಾದ ಮೇಲೆ ಇಂದಿರಾ ಗಾಂಧಿ ಒಂಟಿಯಾಗಿರ್ತಾರೆ. ಆಗ ಇವರ ಬಾಳಿಗೆ ಮತ್ತೊಬ್ಬನ ಎಂಟ್ರಿ ಆಗತ್ತೆ. ಆತನೇ ಈ ಮೊಹಮ್ಮದ್ ಯೂನಸ್. ಮುಸ್ಲಿಂ ಧರ್ಮೀಯನಾದ ಈತ ಲೇಖಕನಾಗಿರ್ತಾನೆ. ಈತನ ಜೊತೆ ಇಂದಿರಾ ಗಾಂಧಿ ಸಂಬಂಧ ಬೆಳೆಸಿದ್ರು, ಅವರೊಂದಿಗೆ ತೀರಾ ಒಡನಾಟವನ್ನ ಹೊಂದಿದ್ರು ಅಂತಾನೂ ಹೇಳಲಾಗತ್ತೆ. ಇನ್ನು ಮುಂದುವರೆದು ಮತ್ತೊಂದು ಆಘಾತಕಾರಿ ವಿಷಯವೂ ಇದೆ. ಅದೇನಂದ್ರೆ ಇದೇ ಸಂಜಯ್ ಗಾಂಧಿ ಮೊಹಮ್ಮದ್ ಯೂನಸ್ ಪುತ್ರ ಅನ್ನೋದು. ಇದಕ್ಕೆ ಯಾವುದು ಸಾಕ್ಷಿ ಆಧಾರ ಅಂದ್ರೆ ಕೆ ಎನ್ ರಾವ್ ಅನ್ನೋ ಲೇಖಕ ಬರೆದಿರುವ the Nehru dynasty ಅನ್ನೋ ಪುಸ್ತಕ. ಅಷ್ಟಕ್ಕೂ ಅದೇನು ಅನ್ನೋದನ್ನ ವಿವರವಾಗಿ ನೋಡೋಕೆ ಹೋದ್ರೆ ಕೆಲವೊಂದು ವಿಚಾರಗಳು ಗೊತ್ತಾಗ್ತವೆ. ಸಂಜಯ್ ತಂದೆ ಇದೇ ಮೊಹಮ್ಮದ್ ಯೂನಸ್ ಅಂತ ಈ ಪುಸ್ತಕದಲ್ಲಿ ಬರೆಯಲಾಗಿದೆ. ಇದಕ್ಕೆ ಯಾವ ರೀತಿಯ ಪುಷ್ಟೀಕರಣವನ್ನ ಲೇಖಕರು ಕೊಡ್ತಾನೆ ಅಂದ್ರೆ, ಸಂಜಯ್ ಗಾಂಧಿ ಸತ್ತಾಗ ಇಂದಿರಾ ಗಾಂಧಿಗಿಂತ ಹೆಚ್ಚು ದುಃಖಿತನಾಗಿದ್ದು ಇದೇ ಮೊಹಮ್ಮದ್ ಯೂನಸ್ ಅಂತೆ. ಅಲ್ಲದೆ ಅತಿ ಹೆಚ್ಚಾಗಿ ಅಳ್ತಾ ಇದ್ದದ್ದು ಅವರೇ ಅಂತೆ. ಇದು ಯಾಕೆ ಅನ್ನೋದು ಇನ್ನೂ ನಿಗೂಢ. ತಂದೆಯ ವಿಚಾರದಲ್ಲಿ ಸಂಜಯ್ ಗಾಂಧಿಗೂ ಇಂದಿರಾ ಗಾಂಧಿಗೂ ಆಗಾಗ್ಗೆ ಗಲಾಟೆಗಳು ಆಗ್ತಾ ಇದ್ವಂತೆ. ಇದೇ ವಿಷಯ ಇಟ್ಟುಕೊಂಡೇ ಸಂಜಯ್ ಗಾಂಧಿ ಸ್ವಂತ ತಾಯಿಯನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ನಂತೆ. ಹೀಗೆ ಬ್ಲ್ಯಾಕ್ ಮೇಲ್ ಮಾಡಿ ಹೆದರಿಸಿಯೇ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದ ಅನ್ನೋ ಆರೋಪಗಳು ಇವೆ. ಮಗನ ಈ ಉಪಟಳವನ್ನ ತಾಯಿ ಇಂದಿರಾ ಗಾಂಧಿ ಸಹಿಸಲು ಆಗದೆ ಒದ್ದಾಡ್ತಾ ಇದ್ರಂತೆ. ವಿಪರ್ಯಾಸ ಅಂದ್ರೆ ಇಂತಹ ಸಮಯದಲ್ಲೇ ಸಂಜಯ್ ಗಾಂಧಿ ಸಾವನ್ನಪ್ಪಿದ್ದು. ಇಲ್ಲಿ ಇನ್ನೊಂದು ಕುತೂಹಲಕಾರಿ ವಿಚಾರ ಇದೆ. ಸಂಜಯ್ ಗಾಂಧಿ ಸತ್ತ ವಿಚಾರ ಇಂದಿರಾ ಗಾಂಧಿಗೆ ತಲುಪ್ತಾ ಇದ್ದಂತೆ ಅವರು ಕೇಳಿದ ಪ್ರಶ್ನೆ ಏನಂದ್ರೆ, ಆತನ ಕೀ ಹಾಗೂ ರಿಸ್ಟ್ ವಾಚ್ ಎಲ್ಲಿದೆ ಅಂತ. ಇದೇ ನೋಡಿ ನಿಗೂಢವಾದ ಪ್ರಶ್ನೆ. ಆ ವಸ್ತುಗಳನ್ನೇ ಇಂದಿರಾ ಗಾಂಧಿ ಕೇಳಿದ್ದು ಯಾಕೆ, ಅದರ ಹಿಂದಿರುವ ರಹಸ್ಯ ಏನು ಅನ್ನೋದು ಗೊತ್ತೇ ಆಗ್ಲಿಲ್ಲ.
ಮತ್ತೊಂದು ವಿಷಯ, ಸಂಜಯ್ ಪ್ರಯಾಣ ಮಾಡ್ತಾ ಇದ್ದದ್ದು ಫ್ಲೈಟ್. ಹಾಗಿದ್ರೆ ಇದು ಅಪಘಾತವಾಗಿದ್ದು ಹೇಗೆ ಅಂತ ಗೊತ್ತೇ ಆಗ್ಲಿಲ್ಲ. ಮತ್ತೊಂದು ಕಡೆ ಇದರಲ್ಲಿ ಸಾಕಷ್ಟು ಇಂಧನ ಇರಲಿಲ್ಲ ಅಂತ ಹೇಳಲಾಗ್ತಿತ್ತು. ಆದ್ರೆ ಫ್ಲೈಟ್ ಟೇಕ್ ಆಫ್ ಆಗುವಾಗ ಟ್ಯಾಂಕ್ ಭರ್ತಿಯಾಗಿದೆ ಅಂತ ಉಲ್ಲೇಖಿತವಾಗಿದೆ. ಇದೆಲ್ಲದಕ್ಕಿಂತ ಕಾಡುವ ಕಟ್ಟಕಡೆಯ ಪ್ರಶ್ನೆ ಅಂದ್ರೆ, ಈ ದುರಂತದ ಬಗ್ಗೆ ಯಾವುದೇ ತನಿಖೆಯನ್ನ ನಡೆಸದಂತೆ ತಡೆದ್ರು. ಇದೇ ನೋಡಿ ಇವತ್ತಿಗೂ ಅರ್ಥವಾಗದೇ ಇರೋದು. ಹೀಗೆ ಇಂದಿರಾ ಗಾಂಧಿಯ ಖಾಸಗಿ ಬದುಕಿನ ಪುಸ್ತಕವನ್ನ ತೆರೆದ್ರೆ ಇಂತಹ ಅನೇಕ ವಿಚಾರಗಳು ಗೊತ್ತಾಗ್ತವೆ. ಆದ್ರೆ ಇಲ್ಲೊಂದು ಅನುಮಾನ ಅಂದ್ರೆ, ಇಂದಿರಾ ಗಾಂಧಿ ಬಗ್ಗೆ ಮತಾಯಿ ಬರೆದ ವಿಷಯಗಳು ನಿಜಕ್ಕೂ ಸತ್ಯಾನ, ಇಲ್ಲ ನೆಹರು ಮನೆಯಿಂದ ಆತ ಹೊರದಬ್ಬಿಸಿಕೊಂಡಿದ್ದಕ್ಕೆ ದ್ವೇಷದಿಂದ ಬರದ್ನ ಅನ್ನೋದು ಕಾಡತ್ತೆ. ಹಾಗೆ ಇನ್ನೂ ಅನೇಕ ವಿಚಾರದಲ್ಲಿ ಬರೆದಿರೋದು ಅದೆಷ್ಟು ನಿಜ ಮತ್ತೆಷ್ಟು ಸುಳ್ಳು ಅನ್ನೋದು ಕಾಡತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್, ನಮಸ್ಕಾರ.